ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ಏನು ರೆಸಿಪಿ ಅಂತ. ಹೊಸ ವರ್ಷಕ್ಕೆ ಸ್ಪೆಷಲ್ ಆಗಿ ನೀವು ಮಾಡಿ ಹೇಗಿರುತ್ತೆ ಅಂತ ನನಗೆ ತಿಳಿಸಿ. ಸೋಯಾ ಚಂಕ್ಸ್ ಇಂಡಿಯಾ ಗೇಟ್ ಅಕ್ಕಿ ಬಾಸ್ಮತಿ ರೈಸ್ನ ಬಳಸಿ ಯಾವ ರೀತಿ ಬಿರಿಯಾನಿ ಮಾಡಬಹುದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಆಗಿದ್ರೆ ಮೊದಲಿಗೆ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು ಎಣ್ಣೆ, ಹಾಗೆ ಒಂದು ಎರಡು ಸ್ಪೂನಷ್ಟು ನಂದಿನಿ ತುಪ್ಪವನ್ನು ಹಾಕಿ ಅದು ಚೆನ್ನಾಗಿ ಕಾಯಲಿ. ಇಲ್ಲಿ ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಹೂವು, ಕಸ್ತೂರಿ ಮೇಥಿ, ಹಾಗೆ ಸ್ವಲ್ಪ ಸೋಂಪು, ಇದಿಷ್ಟನ್ನು ತಗೊಳ್ಳಿ ಮಸಾಲೆನ. ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡಿ ಚೆನ್ನಾಗಿ ಕೆಂಪಗಾಗೋ ತನಕ. ಇದು ಕೆಂಪಗಾದ ನಂತರ ಒಂದು ದಪ್ಪವಾದ ಒಂದು ಎರಡು ಈರುಳ್ಳಿ ತಗೊಂಡು ಉದ್ದುದ್ದು ಕೆಚ್ಕೊಂಡು ಅದನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ನಿಮಗೆ ಈರುಳ್ಳಿ ಯಾವ ರೀತಿ ಫ್ರೈ ಆಗಬೇಕಂದ್ರೆ ಬ್ರೌನಿಷ್ ಕಲರ್ ಬರಬೇಕು. ಅದು ಟೇಸ್ಟ್ ನಾವು ಯಾವುದನ್ನ ಎಷ್ಟು ಹೊತ್ತು ಹುರಿತೀವಿ, ಯಾವ ರೀತಿ ಮಸಾಲೆ ಹಾಕ್ತೀವಿ ಅದ್ರ ಮೇಲೆ ಬಿರಿಯಾನಿ ಟೇಸ್ಟು ಹೋಗುತ್ತೆ. ಅದು ಹುರಿದ ನಂತರ ತರಕಾರಿ, ಬೀನಿಸು, ಕ್ಯಾರೆಟು, ಬಟಾಣಿ ಇದ್ದರೆ ಬಟಾಣಿ ಹಾಕೊಳ್ಳಿ. ಇಲ್ಲಿ ಅವರೆಕಾಳು ಹಾಕಿದ್ದೀನಿ ಬಟಾಣಿ ಬದಲು. ಅದಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಫ್ರೈ ಮಾಡ್ಕೊಳ್ಳಿ. ಸೋಯಾ ಚಂಕ್ಸ್ನ ನಾನಿಲ್ಲಿ ಬಿಸಿ ಬಿಸಿ ಕುದಿಯೋ ನೀರಿಗೆ ಹಾಕಿದ್ದೆ, ಅದು ಸ್ವಲ್ಪ ಉಬ್ಬತ್ತೆ. ಅದಾದ ನಂತರ ಆ ನೀರನ್ನು ಹಿಂಡಿ ಹಿಂಡಿ ಒಂದು ಪ್ಲೇಟ್ಗೆ ನೀವು ಹಾಕೋಬೇಕಾಗತ್ತೆ. ಸೀದಾ ಹಾಕಿದ್ರೆ ಅದಕ್ಕೆ ಉಪ್ಪು ಖಾರನೂ ಹಿಡಿಯಲ್ಲ, ಹಾಗೆ ಬಾಯಿ ಒಳಗಡೆ ಹೋದಾಗ ಅದು ನೀರು ನೀರು ಬಿಟ್ಕೊಂಡಂಗೆ ಆಗತ್ತೆ. ಅದಕ್ಕೆ ನಿಮಗೆ ಟೇಸ್ಟ್ ಬರಲ್ಲ. ಕೆಲವರು ಆದ್ರಿಂದನೇ ಇಷ್ಟಪಡಲ್ಲ ಸೋಯಾ ಸೋಯಾ ಚಂಕ್ಸ್ನ. ಹಾಗೆ ಅಲ್ಲಿಗೆ ಸ್ವಲ್ಪ ಎರಡು ಟೊಮೊಟೊ ಹಣ್ಣಾಗಿರೋದು ಹಾಕಿ ಸ್ವಲ್ಪ ಉಪ್ಪು ಹಾಕಿ ತರಕಾರಿಗೆ ನೀಟಾಗಿ ಫ್ರೈ ಮಾಡಿ. ಅದು ನೀಟಾಗಿ ಎಲ್ಲವೂ ಬೇಯಲಿ. ಮೇಲ್ಗಡೆ ಎಣ್ಣೆ ಬಿಟ್ಕೊಂಡು ನಿಮ್ಗೆ ಇಲ್ಲಿ ನೋಡಿದ್ರೆ ಎಣ್ಣೆ ಜಾಸ್ತಿ ಅನ್ಸುತ್ತೆ, ಬಟ್ ಸೋಯಾ ಚಂಕ್ಸ್ ಮಸಾಲೆ ಎಲ್ಲ ಹಾಕಿದಾಗ ಅದು ಸ್ವಲ್ಪ ಹೀರತ್ತೆ. ಹಾಗೆ ಅಕ್ಕಿ ನಾರ್ಮಲ್ ಹಾಕೋದಕ್ಕಿಂತ ಇದು ಡಿಫ್ರೆಂಟ್ ಆಗಿರತ್ತಲ್ವ, ಸೊ ಇದೆಲ್ಲ ಎಣ್ಣೆಯನ್ನು ಹೀರತ್ತೆ. ಆದ್ರಿಂದ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ಸೋಯಾ ಚಂಕ್ಸ್ಗೆ ಅರಿಶಿನ, ಹಾಗೆ ಒಂದು ಸ್ಪೂನ್ ಅರಿಶಿನ, ಹಾಗೆ ಎರಡು ಸ್ಪೂನ್ ಗರಂ ಮಸಾಲ, ಹಾಗೆ ನೀವು ಅಚ್ಚ ಖಾರದ ಪುಡಿ ಬದಲು ನೀವು ಮೆಣಸಿನ್ಕಾಯಿನ ಉಪಯೋಗಿಸ್ಕೊಂಡಿದ್ದೀವಿ. ಹಾಗೆ ಬಿರಿಯಾನಿ ಪೌಡ್ರು ಒಂದು ಪ್ಯಾಕ್ನ ಹಾಕಿ ಹತ್ತು ರೂಪಾಯಿದು. ಇದಿಷ್ಟು ಹಾಕಿ ಇಲ್ಲಿ ನೀವು ಕಲಸಿ ಇಡಬೇಕಾಗತ್ತೆ ಸ್ವಲ್ಪ, ಯಾಕಂದರೆ ಅದು ಮಸಾಲೆ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರತ್ತೆ ಟೇಸ್ಟು. ಇಲ್ಲ ಅಂತ ಅಂದರೆ ಅದು ಸಪ್ಪೆ ಸಪ್ಪೆ ಅಂತ ಅನಿಸ್ಬಹುದು. ಆದ್ದರಿಂದ ನೀವು ಮೊದಲೇ ಇದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ. ಒಂದು ಹತ್ತು ನಿಮಿಷ ಸಾಕಾಗತ್ತೆ. ಮೊಸರು ಹಾಕಬೇಕು. ಮೊಸರು ಕಾಲು ಲೀಟ್ರು ಫುಲ್ ಹಾಕಿ, ಗಟ್ಟಿ ಮೊಸರು ಹಾಕಿದಷ್ಟು ಅದು ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ನೀವು ಇದಕ್ಕೆ ಬೇಕಿದ್ರೆ ಉಪ್ಪು ಹಾಕೋಬಹುದು, ಇಲ್ಲಾಂದ್ರೆ ಅಲ್ಲಿ ಹಾಕಿರ್ತೀವಲ್ವ, ಸೊ ಇಷ್ಟೇ ಸಾಕು ಅನ್ಸುತ್ತೆ. ಇದಕ್ಕೆ ನಾವಿಲ್ಲಿ ಒಂದು ಆರು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಇದಿಷ್ಟು ಹಾಕಿ ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಆ ಪೇಸ್ಟನ್ನು ಸೇರಿಸಿ ನೀಟಾಗಿ ಕಲಸಿ ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡಿ. ಅದೇ ಟೈಮಲ್ಲಿ ಸ್ವಲ್ಪ ತರಕಾರಿ ಎಲ್ಲ ನೀಟಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಳ್ಳೋಕ್ಕೆ ಶುರುವಾಗತ್ತೆ. ಆ ಸಮಯದಲ್ಲಿ ಇದನ್ನು ನೀಟಾಗಿ ಹಾಕಿ ಒಂದು ತಿರುಗಿಸಿ ನಂತರ ನೀವು ಅಕ್ಕಿಯನ್ನು ನೆನೆ ಹಾಕಿರ್ತೀರ ಅಲ್ವಾ, ಸೊ ನೀವು ಒಗ್ಗರಣೆಗೆ ಇಡೋಕ್ಕಿಂತ ಮುಂಚೆನೇ ಈ ಅಕ್ಕಿನ ನೆನೆ ಹಾಕಬೇಕಾಗತ್ತೆ. ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇರುವ ಕಾರಣ ಒಂದು ಕಾಲು ಗಂಟೆ ಟೈಮ್ ನೆಂದರೆ ನಿಮಗೆ ರೈಸನ್ನು ಸಹ ಉದುದ್ರವಾಗತ್ತೆ, ಹಾಗೆ ಟೇಸ್ಟನ್ನು ಸಹ ಇರುತ್ತೆ. ಇಲ್ಲ ಅಂದರೆ ಒಂದಕ್ಕೊಂದು ಅಂಟದಂಗೆ ಇರೋದಿಲ್ಲ. ಆದ್ದರಿಂದ ನೀವು ರೈಸ್ನ ನೆನೆ ಹಾಕ್ಬೇಕಾಗತ್ತೆ. ನಾನಿಲ್ಲಿ ಒಂದು ಕೆ ಜಿ ರೈಸ್ಗೆ ನಾನು ನಿಮ್ಗೆ ತೋರಿಸ್ತಾ ಇರೋದು ಅಂದರೆ ಒಂದು ಸೇರು ಇಂಡಿಯನ್ ಗೇಟ್ ಬಾಸುಮತಿ ರೈಸ್ನ ನಾನು ಇಲ್ಲಿ ನೆನೆ ಹಾಕಿದ್ದೀನಿ ನೋಡಿ. ಅದನ್ನು ಎರಡು ಸರಿ ನೀಟಾಗಿ ವಾಶ್ ಮಾಡಿ ಈ ಎರಡೂವರೆ ಲೋಟ ಅಕ್ಕಿ ಇತ್ತು, ನಾನಿಲ್ಲಿ ಐದು ಲೋಟ ನೀರು ಹಾಕಿದ್ದೀನಿ. ಅಂದರೆ ಅರ್ಧ ಲೋಟ ಸ್ವಲ್ಪ ಕಮ್ಮಿ ಹಾಕಿ ನೀರನ್ನ, ಟೇಸ್ಟು ಚೆನ್ನಾಗಿ ಆಗತ್ತೆ. ಯಾಕಂದರೆ ಮೊದಲೇ ನೆನೆಸಿರ್ತೀವಿ ನೆನೆಸಿಟ್ಟಿರ್ತೀವಲ್ವ, ಆದ್ದರಿಂದ ಸ್ವಲ್ಪ ಜಾಸ್ತಿ ಹಾಕೋ ಅವಶ್ಯಕತೆ ಇರಲ್ಲ. ಸೊ ನಮಗೆ ಕುಕ್ಕರ್ ಸಾಕಾಗಲಿಲ್ಲ ಅಂತ ಅಂದ್ಬಿಟ್ಟು ಪಾತ್ರೆಗೆ ನಾನು ಇದನ್ನು ಸರ್ವ್ ಮಾಡ್ಕೊತಾ ಇದ್ದೀನಿ. ಸೊ ಎರಡು ಮಸಾಲೆ ಹಾಗೆ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ, ಹಾಗೆ ನೀರು ಎಲ್ಲವನ್ನು ಮಿಕ್ಸ್ ಮಾಡಿ ಇದು ಚೆನ್ನಾಗಿ ಬೇಯೋದಿಕ್ಕೆ ಬಿಡಿ. ನೀಟಾಗಿ ಇದು ಕುದಿ ಬಂದ ನಂತರ ಸಣ್ಣುರಿ ಮಾಡಿ ಇಟ್ಬಿಟ್ರೆ ಪರ್ಫೆಕ್ಟಾಗಿರುವಂತಹ ಸೋಯಾ ಚಂಕ್ಸ್ನ ಒಂದು ಬಿರಿಯಾನಿ ತಟ್ಟಂತ ರೆಡಿ ಆಗತ್ತೆ. ನೋಡಿ ಇಲ್ಲಿ ನಾನು ಎಷ್ಟು ದೊಡ್ಡ ಪಾತ್ರೆಯಲ್ಲಿ ಒಂದು ಸ್ವಲ್ಪನೂ ಸಹ ತಳ ಸೀದಿಲ್ಲ. ಸೊ ಈ ರೀತಿ ನೀವು ಐಡಿಯಾನ ಟ್ರಿಕ್ಸ್ನ ಉಪಯೋಗಿಸಿದ್ರೆ ಪರ್ಫೆಕ್ಟಾಗಿ ಎಲ್ಲದಕ್ಕೂ ಅಕ್ಕಿ ಹಾಗೆ ಸೋಯಾ ಚಂಕ್ಸ್ಗೆ ಮಸಾಲೆ ಹಿಡ್ದಿರೋ ಥರ ರೆಡಿ ಆಗುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ಹೇಗಿತ್ತು ಅಂತ ನೀವು ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಇವತ್ತು ಹೊಸ ವರ್ಷದ ಸ್ಪೆಷಲ್ಲಾಗಿ ಬಿರಿಯಾನಿ, ಮೊಸರು ಬಜ್ಜಿ, ಜಾಮೂನ್ ಇವತ್ತಿನ ರೆಸಿಪಿ. ಬನ್ನಿ ಹೇಗಿದೆ ಅಂತ ತಿಂದ್ಬಿಟ್ಟು ಹೇಳ್ತಾರೆ, ಅವ್ರ ಬಾಯಿಂದನೇ ಕೇಳಿ.
ಜಾಮೂನ್ ತುಂಬ ಚೆನ್ನಾಗಿತ್ತು, ಹಾಗೆ ರೈಸು ಕೂಡ ತುಂಬ ಚೆನ್ನಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ, ತುಂಬ ರುಚಿಯಾಗಿ ಬರುತ್ತೆ. ಒಂಥರ ಹೊಸ ರೀತಿಯಾಗಿತ್ತು ರುಚಿ. ಒಂದ್ಸಲ ಟ್ರೈ ಮಾಡಲೇಬೇಕು ನೀವು.
ಹಾಗಿದ್ರೆ ಇನ್ಯಾಕೆ ತಡ, ತಟ್ಟಂತ ಮಾಡಿ ಪಟ್ಟಂತ ತಿನ್ನಿ. ಒಂದು ಕೆ ಜಿ ರೈಸ್ನ ಹಾಫ್ ಆನ್ ಅವರಲ್ಲಿ ನೀವು ಮಾಡಿಬಿಟ್ಟು ಒಂದು ಆರು ಜನಕ್ಕೆ ಸರ್ವ್ ಮಾಡಿಬಿಡ್ಬೋದು. ಬಾಯ್.